ರಸ್ತೆ ಗುಂಡಿಗಳ ವಿರುದ್ಧ ವಾಹನ ಸವಾರರ ಮಹಾಯುದ್ಧ. Kunigal ತಾಲೂಕು ಉಜ್ಜನಿ ಗ್ರಾಮ ಪಂಚಾಯಿತಿಗೆ ಒಳಪಡುವ ಕಾಡುಬೋರನಹಳ್ಳಿ ಗ್ರಾಮದಲ್ಲಿ ಇರುವ ಕೆಸರು ಗದ್ದೆಯ ರಸ್ತೆ ಅಧಿಕಾರಿಗಳ ಭ್ರಷ್ಟಾಚಾರದಿಂದ ಬೈಕ್ ಸವಾರರು ಪರದಾಟ. ಶಾಸಕರು ಹೇಳಿದ್ರು ತಲೆಕೆಡಿಸಿಕೊಳ್ಳದ ಅಧಿಕಾರಿಗಳು. ಇದು news 81 Kannada ವಾಹಿನಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ಜಲ್ಲಿ ಹಾಕಿ ಬೈಕ್ ಸವಾರರ ಕಣ್ಣು ಒರೆಸುವ ಕೆಲಸ ಮಾಡಿದ್ದಾರೆ ಪಿಡಬ್ಲ್ಯೂಡಿ ಅಧಿಕಾರಿಗಳು. 5 ಲಕ್ಷ ಬಿಡುಗಡೆ ಆಗಿದ್ರೂ ರಸ್ತೆಗಿಲ್ಲ, ಗುಂಡಿಗಳಿಂದ ಮುಕ್ತಿ. ಶಾಲಾ ಮಕ್ಕಳು ಬಿದ್ರೂ ಕನಿಕರ ಇಲ್ಲದ ಅಧಿಕಾರಿಗಳು. ಹರಸಾಹಸವೇ ಮಾಡಬೇಕು ಮತ್ತೊಂದು ಊರು ತಲುಪಲು. ಬೈಕ್ ಸವಾರರು ಮಾಡಬೇಕು ಪ್ರತಿದಿನವೂ ಗುಂಡಿಗಳ ವಿರುದ್ಧ ಯುದ್ಧ. ದುರಾಡಳಿತದ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ನಿಮ್ಮ ಮನೆಯಲ್ಲೂ ಇಲ್ಲವೇ ಮಕ್ಕಳು ಎಂದು ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ. ಚುನಾವಣೆ ಮುಗಿದ ಮೇಲೆ ಒಂದು ಬಾರಿಯೂ ಗ್ರಾಮದ ಜನರನ್ನ ಯೋಗಕ್ಷೇಮ ವಿಚಾರಿಸಲು ಬಾರದ ಶಾಸಕರ ವಿರುದ್ಧ ಧಿಕ್ಕಾರದ ಘೋಷಣೆ. ರಸ್ತೆ ದುರಸ್ತಿಗೆ ಲಕ್ಷ ಲಕ್ಷ ಹಣ ಬಿಡುಗಡೆ ಮಾಡಿಕೊಂಡು ಕಾಮಗಾರಿ ಮಾಡದ ಅಧಿಕಾರಿಗಳು. ಕಾಮಗಾರಿ ಮುಗಿದಿದೆ ಎಂದು ಲಕ್ಷಗಟ್ಟಲೆ ಹಣ ದೋಚಿದ್ದಾರೆ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಸ್ಥಳಕ್ಕೆ ಶಾಸಕರು ಅಧಿಕಾರಿಗಳ ಭೇಟಿ ಕೊಡಲೇಬೇಕು ಎಂದು ಗ್ರಾಮಸ್ಥರ ಒತ್ತಾಯ. ಶಿಲ್ಪಾ ಆರ್ ಗೌಡ ಮುಖ್ಯ ವರದಿಗಾರರು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಿಲ್ಪಹಾರ್ ಗೌಡ, news 81 Kannada. ಒಂದು ಗ್ರಾಮ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ, ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಪ್ರಯಾಣಿಕರು ಚಲಿಸ್ಬೇಕು ಅಂತ ಹೇಳಿದ್ರೆ ರಸ್ತೆ ಮಾರ್ಗ ಬಹಳ ಶುದ್ಧೀಕರಣವಾಗಿರಬೇಕು. ನಾಚಿಕೆ ಆಗ್ಬೇಕ್ರಿ, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು. ಅಧಿಕಾರಿಗಳು ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು. ಅಟ್ಲೀಸ್ಟ್ ಇನ್ಮೇಲಾದ್ರೂ ಸ್ವಲ್ಪ ಎಚ್ಚೆತ್ಕೊಂಡು ರೋಡ್ನ ಸರಿ ಮಾಡೋದು ಕಲೀರಿ ಫಸ್ಟ್. ರಸ್ತೆ ನಿರ್ಮಾಣವಾಗಿದೆ. ಬೆಳಿಗ್ಗೆ ಎದ್ದು ಪ್ರಯಾಣಿಕರು, ವಾಹನ ಸವಾರರು ಎಷ್ಟು ಪರದಾಡ್ತಿದ್ದಾರೆ ಅಂದರೆ ಈ ರಸ್ತೆಲಿ ಹೋಗ್ಲಿಕ್ಕೆ. ಮೊನ್ನೆ ಒಂದು ಅಧಿಕಾರಿಗೆ ಕಾಲ್ ಮಾಡಿ ಕೇಳ್ತೀನಿ, ಏನು ಸರ್ ನಮ್ಮ ಊರಿನ ರಸ್ತೆಗೆ ನೀವು ದುರಸ್ತಿಗೊಳಿಸಿದಿರಂತೆ, ಎಲ್ಲೆಲ್ಲಿ ಮಾಡಿದ್ದೀರಾ ಅಂತ ಕೇಳಿದಕ್ಕೆ, ಇಲ್ಲ ಮೇಡಮ್ ಮೇನ್ ಮೇನ್ ಮಾಡ್ಬಿಟ್ಟಿದೀವಿ ಅಷ್ಟೇ ಅಂತ ಹೇಳಿದ್ರು. ಆ್ಯಕ್ಚುಲಿ ಮೇಯ್ನ್ ಫಾಲ್ಟ್ ಇರೋದು ನಮ್ಮೂರ ರಸ್ತೆಲಿ. ಇದು ಒಂಚೂರು ಹತ್ರ ಬನ್ನಿ ತೋರಿಸಿ. ಎಂಥ ದುರ್ವ್ಯವಸ್ಥೆ ರಸ್ತೆ ಅಂತ ಹೇಳಿದ್ರೆ ಅಧಿಕಾರಿಗಳಾಗ್ಲಿ ರಾಜಕೀಯದವರಾಗ್ಲಿ, ಅಧಿಕಾರಿಗಳು ಬರೀ ಸ್ಯಾಲ್ರಿಗೋಸ್ಕರ ಬರ್ತಿದಾರ ಇಲ್ಲ ರಾಜಕೀಯದವರು ತನ್ನ ಬಂಡವಾಳ ಬೇಯಿಸ್ಕೊಳಕ್ ಬರ್ತಿದಾರ ಗೊತ್ತಿಲ್ಲ. ಬಟ್ ಕೇರ್ಲೆಸ್, ತುಂಬಾ ಕೇರ್ಲೆಸ್ ಅಂತೂ ಮಾಡ್ತಿದ್ದಾರೆ. ಏನೋ ಅವ್ರ ಹೆಂಡತಿ ಮಕ್ಕಳು ಮತ್ತೆ ಅವ್ರ ಕುಟುಂಬ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ಈ ಗ್ರಾಮಸ್ಥರು ಯಾವ ರೀತಿ ಹೋರಾಡ್ಬೇಕಾಗುತ್ತೆ, ಇಲ್ಲ ಹೋರಾಡ್ಲೇಬೇಕಾಗ್ತದೆ. ಆಕ್ಚುಲಿ ಆ ಕಡೆಯಿಂದ ಬೈಕ್ ಮಾರ್ಗದಲ್ಲಿ ಬರ್ಬೇಕಾದ್ರೆ ಎಷ್ಟು ಹೋರಾಡ್ಕೊಂಡು ಬರ್ಬೇಕಾಗ್ತದೆ ಅಂತ ಹೇಳಿದ್ರೆ, ಯಾರೇ ಬಂದ್ರು ನಿಲ್ಸ್ ಆ ಕಡೆಯಿಂದ ತಳ್ಕೊಂಡು ಬರ್ಬೇಕು, ಆ ತರ ವ್ಯವಸ್ಥೆ ಆಗಿದೆ ಇದು. ಅಧಿಕಾರಿಗಳು ಗಮನಕ್ಕೆ ತಂದ್ರೂ ಕೇರ್ಲೆಸ್ಸು, ರಾಜಕೀಯದವರಂತೂ ತಿರುಗೇ ನೋಡಲ್ಲ. ಅದು ಎಕ್ಸ್ಪೆಷಲಿ ಎಲೆಕ್ಷನ್ ಅಂತ ಬಂದಾಗ, ಚುನಾವಣೆ ಅಂತ ಬಂದಾಗ ಅಷ್ಟೇನೆ ಈ ರೋಡಲ್ಲಿ ಬರ್ತಾರೆ ರಾಜಕೀಯದವರು. ಇಲ್ಲ ಅಂತ ಹೇಳಿದ್ರೆ ತಿರುಗೇ ನೋಡಲ್ಲ. ಯಾರ ಕೇಳಕ್ ಹೋದ್ರೂ ಎಲ್ಲ ಗೊತ್ತಲ್ಲ ಸಮಥಿಂಗು, ಸೊ ಆ ಥರ ಆಗ್ತದೆ. ಜೊತೆಗೆ ಈ ರಸ್ತೆಗೆ ದುರ್ವ್ಯವಸ್ಥೆನ ಕ್ಲಿಯರ್ ಮಾಡಲಿಕ್ಕೆ, ಅಂದರೆ ಗುಂಡಿಗಳನ್ನ ಮುಚ್ಚಲಿಕ್ಕೆ ಒಂದಷ್ಟು ಹಣ ಬಿಡುಗಡೆ ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು. ಆದ್ರೂ ನೀಟಾಗಿ ವ್ಯವಸ್ಥೆ ಮಾಡಿಲ್ಲ. ಬೇರೆ ಕಡೆಲ್ಲ ಸಣ್ಣ ಸಣ್ಣ ಗುಂಡಿಗಳನ್ನೆಲ್ಲ ಮುಚ್ಚಿದ್ದಾರೆ, ಸಣ್ಣ ಸಣ್ಣ ರಂಧ್ರಗಳನ್ನೆಲ್ಲ ಮುಚ್ಚಿದ್ದಾರೆ. ಆದರೆ ಇಲ್ಲಿ ನೋಡಿ ವ್ಯವಸ್ಥೆನ ಹೇಗಿದೆ. ಇದು ನಮ್ಮ ಅಧಿಕಾರಿಗಳು ಬರೀ ಸ್ಯಾಲ್ರಿಗೋಸ್ಕರ ದುಡಿಬೇಡಿ, ದಯವಿಟ್ಟು ಜನಗಳ ಹಿತದೃಷ್ಟಿಯಿಂದ, ಸಾರ್ವಜನಿಕರ ಹಿತದೃಷ್ಟಿಗೋಸ್ಕರ ದುಡೀರಿ. ಏನಾದ್ರು ಒಂದು ಒಂದು ಸ್ಯಾಲ್ರಿ ತಗೋತಾ ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ಪ್ರಾಮಾಣಿಕವಾಗಿ ದುಡೀರಿ ದಯವಿಟ್ಟು. ನಿಮ್ಮನೆ ಮಕ್ಳುಗಳೇ ಆಗ್ಲಿ, ನಿಮ್ಮನೆ ಕುಟುಂಬ ಆಗ್ಲಿ ಈ ರಸ್ತೆಲಿ ಬರ್ಲಿಕ್ಕೆ ಆಗ್ತದ? ನೀವೇ ಯೋಚನೆ ಮಾಡಿ. ಸಾರ್ವಜನಿಕರ ಪರವಾಗಿ ದಯವಿಟ್ಟು ಅಧಿಕಾರಿಗಳು ಈ ಕಡೆ ಗಮನ ಕೊಟ್ಟು ಆದಷ್ಟು ಬೇಗ ಇದಕ್ಕೊಂದು ಅಂತ್ಯ ಕಾಣಿಸಿ.
ರೋಡ್ ಒಳಗೆ ನಾವು ಡೈಲಿ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ಓಡಾಡ್ಬೇಕು.
ಹ್ಮ್
ಏನೇ ಒಂದು ಸಾಮಾನು ತರ್ಬೇಕಾದ್ರೆ ಉಜ್ಜಿನಿಗೆ ಬರ್ಬೇಕು. ಆಮೇಲೆ ಸ್ಕೂಲ್ ಮಕ್ಳು ಬಿಡಕ್ಕೂ ಉಜ್ಜಿನಿಗೆ ಬರ್ಬೇಕು. ಮೊನ್ನೆ ಇದೇ ಮಳೆ ಜಡಿ ಒಳಗೆ ಕರ್ಕೊಂಬೋದು ಹೋಯ್ತಾ ಇದ್ದೆ ನಾನು.
ಹ್ಮ್
ನಿಧಾನಕ್ಕೆ ಹೋಯ್ತಾ ಇರ್ಬೇಕಾದ್ರೆ ಗಾಡಿ ಜಾರಿ ಸ್ಕಿಡ್ ಆಗಿ ನೋಡಿ ಕಾಲೆಲ್ಲ ಏಟಾಗೈತೆ, ಆಮೇಲೆ ಇಲ್ಲೆಲ್ಲ ನೋವಾಗೈತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮ್ಗೆ ಈ ರೋಡು ಯಾರು ಯಾವ MLAಗಳು ಯಾವ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಯಾರೋ ಒಬ್ಬ ಬಂದು ಒಂದ್ ಲೋಡ್ ಜಲ್ಲಿಯ ಸುಮಾರು ತಳ್ಬಿಟ್ಟು ಹೊರಟಾಗವನೆ. ಈಗ ಯಾವುದೇ ಕಾರಣಕ್ಕೂ ಬರಕ್ಕೆ ಆಯ್ತಾ ಇಲ್ಲ.
ಅಲ್ಲ, ಈ ರೋಡ್ಗೆ 5 ಲಕ್ಷ PWD ಅವರು 5 ಲಕ್ಷ ಈ ಗುಂಡಿ ಮುಚ್ಚಲಿಕ್ಕೆ ಅಂತಾನೆ ಸ್ಯಾಂಕ್ಷನ್ ಮಾಡಿದಾರಂತೆ.
ಹಾ ಹಾ
ಖುದ್ದಾಗೆ ನನಗೆ PWD ಇಂಜಿನಿಯರೇ ಮಾತಾಡಿದ್ದಾರೆ. ಎಲ್ಲಿ ಕೆಲಸ ಆಗಿದೆ? 5 ಲಕ್ಷದ ಕೆಲಸ ಆಗಿದೆಯಾ ಇಲ್ವಾ?
ಕೆಲ್ಸಕ್ಕೆ 5 ಲಕ್ಷದ ಕೆಲ್ಸಕ್ಕೆ ಒಂದ್ ಲೋಡ್ ಜಲ್ಲಿ 5 ಲಕ್ಷನಾ?
ನಾನು ಲಾಸ್ಟ್ ಟೈಮು ಒಂದು ನ್ಯೂಸ್ ಮಾಡ್ತೀನಿ, MLA ಅವರು ಫೋನ್ ಮಾಡಿ ನಾನು ಮಾಡಿಸ್ಕೊಡ್ತೀನಪ್ಪ, ನಾನು ಹೇಳ್ತೀನಿ ಅವರಿಗೆ ಅಂತ ಇಂಜಿನಿಯರ್ಗೆ ಹೇಳಿದ್ದಾರೆ, PW ಅವ್ರಿಗೆ. ಅವ್ರೇನು ಮಾಡಿದ್ದಾರೆ, ಬಂದು ಒಂದೇನೋ ಜಲ್ಲಿ ಹಾಕೊಟ್ಟಿದ್ದೀನಿ ಅಂತ ಹೇಳಿದ್ರು. ತಡಿ ನೋಡೋಣ ಏನು ಕೆಲಸ ಮಾಡಿದ್ದಾರೆ ಅಂತ ಇಲ್ಲಿ ಬಂದು ವಾಸ್ತವತೆ ನೋಡಿದಾಗ ಗೊತ್ತಾಯಿತು ಇಲ್ಲಿ ಕೆಲಸ ಆಗಿಲ್ಲ ಅಂತ. ಆದರೆ 5 ಲಕ್ಷ ಬಿಲ್ ಮಾಡ್ಕೊಂಡಿದ್ದಾರೆ ಅವರು.
5 ಲಕ್ಷವ?
ಹಾಂ, 5 ಲಕ್ಷ ಬಿಲ್ ಮಾಡ್ಕೊಂಡಿದ್ದಾರೆ. ಮೂರು ಗುಂಡಿ ಅಷ್ಟೇ ನಾನು ಮುಚ್ಚಿರೋದು ನೋಡಿರೋದು.
ಮೂರ್ ಗುಂಡಿನೂ ಮುಚ್ಚಿಲ್ಲ, ಎರಡೇ ಗುಂಡಿ ಮುಚ್ಚಿರೋದು.
ಹಾಂ ನೋಡಿ,
ಅವ್ ಮುಂದೆಲ್ಲ ಹಂಗೆ ಅವೆ.
ಆ ಗುಂಡಿ ನಾನ್ ಬಿದ್ದಿರೋ ಗುಂಡಿ ಹಂಗೆ ಇದೆ, ನಾನ್ ಬಿದ್ದಿರೋ ಗುಂಡಿ ಹಂಗೆ ಇದೆ.
ಹಾಂ, ಪ್ರತಿದಿನ ಏನು ಸಮಸ್ಯೆ ಆಗ್ತದೆ ಇಲ್ಲಿ?
ಎಲ್ಲ ಬೀಳೋದು ಏಳೋದು ಬೀಳೋದು ಏಳೋದು ಆಗತ್ತೆ.
5 ಲಕ್ಷಕ್ಕೆ ನಮ್ಮೂರಿಗೆ ಸುಮಾರಾಗಿ ಒಂದು ಟಾರೆ
ಹಾ, ಹಾಕ್ಬೋದಾಯ್ತು ಅಲ್ಗಂಟ.
ಹಾಕ್ಸ್ಬೋದಿತ್ತು. ಅಂದರೆ ಅಧಿಕಾರಿಗಳು ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ನಮ್ಮೂರೇ ಬೇಕಿತ್ತೇನೋ ಅವರಿಗೆ, ನಮ್ಮೂರು ರೋಡೇ ಬೇಕಿತ್ತು. ಇಲ್ಲಿಯ ಸಮಸ್ಯೆ ಅರಿವಿ ನಾನು ತುಂಬ ನೋಡಿದ್ದೀನಿ ಮೇಡಮ್ ನಿಮ್ಮೂರು. ಆಮೇಲೆ ಏನು ಗೊತ್ತಾ, ಕರೆಕ್ಟ್ ಇನ್ನೊಂದು ಹೇಳಿದ್ರು ಅವರು, 5 ಲಕ್ಷ ಸ್ಯಾಂಕ್ಷನ್ ಆಗಿ ಅಕ್ಕಪಕ್ಕ ಮೆಳೆಗಳನ್ನೆಲ್ಲ ತೆಗ್ಸಿದ್ದೀನಿ ಅಂತ ಹೇಳಿದ್ದಾರೆ.
ಎಲ್ಲಿ ಕಿತ್ತಿದಾರ ಅವರು?
ಇದೇ ಊರ್ ಗ್ರಾಮಸ್ಥರು ನೀವು ನಾವೆಲ್ಲ, ಹೌದಾ? ಯಾವ ಮೆಳೆ ತೆಗ್ದಿದ್ದಾರೆ ಇಲ್ಲಿ? ನೀವೇ ಅಬ್ಸರ್ವ್ ಮಾಡ್ತಾ ಇದೀರಾ, ಇಲ್ಲಿ ಯಾವ ಮೆಳೆನೂ ಅಕ್ಕಪಕ್ಕ ತೆಗ್ದಿಲ್ಲ. ಅಧಿಕಾರಿಗಳು ದುಡ್ಡು ಮಾಡೋಕ್ಕೋಸ್ಕರ ಈ ಪ್ಲಾನ್ ಮಾಡ್ಕೊಂಡು ಅದು ನಮ್ಮೂರೇ ಬೇಕಿತ್ತ ಅಂತ MLA ಅವರು ಭರವಸೆ ಕೊಟ್ಟಿದ್ರು. ಯಾಕೋ ಅವ್ರ ಮಾತ್ಗೂ ಸೊಪ್ಪಾಕಿದ್ದಾರೆ ಇಂಜಿನಿಯರ್ಗಳು. ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು. ಊರ್ ಗ್ರಾಮಸ್ಥರುಗಳೇ ಮಾತಾಡ್ತಿದ್ದಾರೆ, ಆ ಬಿದ್ದಿರೋರು ಹೇಳ್ತಿದ್ದಾರೆ. ಎಷ್ಟು ಜನ ಬಿದ್ದಿರ್ಬೋದು ಇಲ್ಲಿ?
ಇಲ್ಲಿ ಹೆಚ್ಚು ಕಡಿಮೆ ಸುಮಾರು ಜನ, ಒಂದು
ಎಲ್ಲರೂ ಬಿದ್ದಿದ್ದೀರಾ?
ಸುಮಾರು ಜನನೇ ಬಿದ್ದವ್ರೆ, ಒಂದು
ಲೆಕ್ಕನೇ ಇಲ್ಲ.
ಹಾಂ,
ಇಬ್ರಲ್ಲ.
ಈಗ ಮಳೆ ಸ್ಟಾರ್ಟ್ ಆದುತ್ತವಿಂದ ಸ್ಕೂಲ್ ಮಕ್ಕಳನ್ನೂ ಎತ್ತಾಯ್ಕೊಂಡು ಬಿದ್ದವ್ರೆ.
ಮಳೆ ಸ್ಟಾರ್ಟ್ ಆತ ಎಷ್ಟು ಜನ ಯಾರೊಂದು ಹೇಳ್ಕೊಳವ, ಯಾರೊಂದು ಹೇಳ್ಕೊಳವ.
ಸ್ಕೂಲ್ ಮಕ್ಕಳು ಕೂಡ ಬಿದ್ದಿರೋದುಂಟು ನೋಡಿ.
ಹಾ, ಸ್ಕೂಲ್ ಮಕ್ಳು ಬಿದ್ದವ್ರೆ.
ಯುವ ಪೀಳಿಗೆಗಳಿಗೂ ಒಂದು ಏನಂತಾರಲ್ಲ, ಅವರ ಭವಿಷ್ಯಕ್ಕೂ ಒಂದು ಕಲ್ಲಾಕುವಂಥ ಕೆಲಸ ಇದು. ಅದನ್ನ ಮಾಡಿದ್ದಾರೆ ಇವರು. ಅವ್ರ ಭವಿಷ್ಯಕ್ಕೂ ಕಲ್ಲಾಕುವಂಥ ಕೆಲಸನೇ ಇವ್ರು ಮಾಡಿರೋದು ಇವಾಗ.
ಮೊನ್ನೆ ಬಸ್ಸು ನಿಂತಿ ತಳ್ಳಿದ್ದಾರೆ.
ಇಲ್ಲಿ ಏನಾಗಿ ಏನಾಗಿ
ಹಾ, ಇಲ್ಲಿ ಇದೆ ಗುಂಡಿ ಒಳಗೆ. ಆಪ್ ಆಗ್ಬಿಡ್ತು ಗಾಡಿ, ಗುಂಡಿಯಿಂದ ಗ್ರಿಪ್ ಸಿಗ್ತೆಯಾ.
ಹಾಂ
ಈಗ ಉಜ್ಜಿ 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 ಆಪ್ ಆಗಿ ಮಕ್ಳು ಮರಿ ಎಲ್ಲ ಸೇರ್ಕೊಂಡು ಮುಂದೆ ಮುಂದಾಗ್ ತಳ್ಳಿದ್ದಾರೆ.
ಹಾಂ
MLA ಕೂಡ್ಲೆ ಈ ತಕ್ಷಣ ಬಂದು ಇಲ್ಲಿ ಕ್ರಮ ತಗೋಬೇಕು.
ಹ್ಞೂ
ಯಾರೋ 5 ಲಕ್ಷ ಬಿಲ್ ಮಾಡ್ಕೊಂಡವ್ರೆ, MLA ಬಂದು ನಿಂತ್ಕೊಂಡು ಇಲ್ಲಿ ರೋಡ ನೋಡಿ ಮಾತಾಡ್ಬೇಕು. ಅವ್ರ ಹೆಣ್ಮಕ್ಳುಗಳಿಗೆ ಹಿಂಗಾದ್ರೆ ಅವ್ರು ಸುಮ್ನೆ ಇರ್ತಾರ?
ಹೆಣ್ಮಕ್ಳೆಲ್ಲ ಇಲ್ಲಿ ಪ್ರತಿಯೊಬ್ರು ಮನುಷ್ಯಂಗೂ ಸ್ವಲ್ಪ ಇದಿದೆ ಇಲ್ಲಿ, ಬರೀ ಹೆಣ್ಮಕ್ಳೇ ಅಷ್ಟೇ ಅಂತಲ್ಲ. ಸೊ ಎಲ್ಲಾರ್ಗು
ಐದನೇ ಇದು ಸ್ಕೂಲ್ ಇಲ್ದೇ ಇದ್ರೆ 5ನೇ ಕ್ಲಾಸ್ ಮಕ್ಳು ಈ ಗಿಡದ ರೋಡಲ್ಲಿ ನಡ್ಕೋ ಹೋಗ್ಬೇಕು. ಈ ರೋಡಲ್ಲಿ ನಡ್ಕೋ ಹೋಗಕ್ ಆಯ್ತದ?
ಹ್ಞೂ
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ರಾಜಕಾರಣಿಗಳಿಗೆ ಧಿಕ್ಕಾರ.
ನಾನು ಅಧಿಕಾರಿಗಳು, ನಾನು ರಸ್ತೆ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಇದು ಮಾಡ್ಕೊಟ್ಬಿಟ್ಟಿದ್ದೀನಿ, ಎಲ್ಲ ಸರಾಗೋಗಿ ಓಡಾಡ್ಬೋದು ಅಂತ ಅಧಿಕಾರಿಗಳು ಹೇಳ್ತಾವ್ರೆ. ಸೊ ಇದು ನೋಡಿದ್ರೆ ಈ ವ್ಯವಸ್ಥೆ ಆಗಿದೆಯಲ್ಲ, ಇದರಿಂದ ಏನೆಲ್ಲ ಅನುಕೂಲ ಆಗ್ತಾ ಇದೆ, ಅನಾನುಕೂಲ ಆಗ್ತಾ ಇದೆ ಅಂತ.
ಈ ನಮಗೆಲ್ಲ ಇದು ತೊಂದರೆನೇ ಅಲ್ವಾ?
ಹ್ಮ್ ಹ್ಮ್
ಹಿಂಗೆ ಹೋಗಕ್ಕೆ ಹಿಂಸೆ. ಇಲ್ಲಿ ನಾಲ್ಕೈದು ಜನ ಬಿದ್ದರು, ನಾವು ಬಿದ್ದೋ.
ಹ್ಮ್ ಹ್ಮ್
ಈಗ ಹಂಗೆ ಮಳೆ ಇಲ್ಲದೆ ಹೋದಾಗ ಹಾಂ ಹ್ಞೂ ಈಗ ಈ ಜಲ್ಲಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ.
ನೀವು ಬಿದ್ದಿದ್ದೀರಾ ಇಲ್ಲಿ? ಹಾಂ,
ಮಳೆ ಬಿಟ್ರೆ ನಾವೊಂದು ಕೆಲ್ಕೊಂಡಿದ್ರೆ ಗಾಡಿ ಒಂದು ಕೆರ್ಕೊಂಡಿರ್ತದೆ.
ಓ ಸರ್, ಬಿದ್ದಿರೋದು ಉಂಟು.
ಆಗ ಹಾಂ, ಬಿದ್ದೋಗಿ ಮನೇಲಿ ಎಲ್ಲ ಬದಿ ಆಗಿದ್ದು ಆಗ ತೊಳ್ಕೊಂಡು ಈ ಜಲ್ಲಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ ಅಷ್ಟೇ.
ಈಗ ಪರವಾಗಿಲ್ಲ.
ಹಾಂ.
ಇದಕ್ಕೆ ನಮ್ಮ ಅಧಿಕಾರಿಗಳು ಹೇಳ್ತವ್ರೆ 5 ಲಕ್ಷ ಸ್ಯಾಂಕ್ಷನ್ ಮಾಡಿದ್ವಿ, ನಿಮ್ಮ ಊರು ಎಲ್ಲೆಲ್ಲಿ ರೋಡ್ ಕಿತ್ತೋಗಿತ್ತು ಅಲ್ಲೆಲ್ಲ ತ್ಯಾಪೆ ಮಾಡಕ್ಕೆ ಅಂತಾನೆ 5 ಲಕ್ಷ ಸ್ಯಾಂಕ್ಷನ್ ಮಾಡಿದೀವಿ, ಆ ದುಡ್ಡು ನಮ್ಗೆ ಶಾರ್ಟೇಜ್ ಆಯ್ತು, ಅದಕ್ಕೆ ಈ ಗುಂಡಿ ಮುಚ್ಚಲಿಲ್ಲ ಅಂತ.
ಹ್ಞೂ.
ಈಗ ಬೇರೆ ಗುಂಡಿ ಎಲ್ಲ ಮುಚ್ಚಿದಾರಲ್ಲ, ಅದು ಮುಚ್ಚೋ ಬದಲು ಇದನ್ ಮಾಡ್ಬಹುದಿತ್ತ, ಇಲ್ಲ ಅದು ಹೆವಿ ಗುಂಡಿಗಳಿತ್ತ?
ಎಲ್ಲಿ ಇಲ್ಲ, ಯಾವ ಗುಂಡಿನೂ ಮುಚ್ಚೇ ಇಲ್ಲ.
ಹೇಳಿ.
ಇದೊಂದೇ ಮುಚ್ಚಿರೋದು, ಯಾವ್ದು ಮುಚ್ಚೇ ಇಲ್ಲ.
ಹ್ಮ್
ನಾವು ಇಲ್ಲಿ ಎರಡೂ ಓಡಾಡಲ್ವಾ, ಅದು ಈಗ ಹೊಸ್ದಾಗಾದ್ರ ತಾರು ಅಲ್ಲಿ ಬಿಟ್ರೆ ಅಲ್ಲಿ ಯಾವ ಗುಂಡು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದೇ ಒಂದು ಲೋಡ ಕಲ್ತಂದು
ಅಂದ್ರೆ ಇದೇ ಮೈನ್ ಗುಂಡಿ ಇದ್ದಿದ್ದು ನಮಗೆ ಇಲ್ಲಿಗೆ, ಇದೇ ಮೈನ್ ಗುಂಡಿ, ಇದನ್ನ ರೆಡಿ ಮಾಡ್ಬೇಕಾಗಿತ್ತು, ಮಾಡಿಲ್ಲ.
ಹ್ಞೂ ಹ್ಞೂ ಮಾಡಿಲ್ಲ.
ನೋಡಿ ವೀಕ್ಷಕರೇ, ಎಲ್ಲಿ ಅವಶ್ಯಕತೆ ಇತ್ತು, ನಾನು ಲಾಸ್ಟ್ ಟೈಮು ವಿಡಿಯೋದಲ್ಲಿ ಹೇಳ್ದಂಗೆ ಎಲ್ಲಿ ಅವಶ್ಯಕತೆ ಇತ್ತು ಸೊ ಅಲ್ಲಿ ಮಾಡ್ದೇನೆ ಎಲ್ಲಿ ಅವರ ಅನುಕೂಲ ತಕ್ಕನಾಗೆ ಈ ರೋಡ್ನ ರೆಡಿ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಅಧಿಕಾರಿಗಳು ಹೇಳ್ತಾರೆ 5 ಲಕ್ಷ ಸ್ಯಾಂಕ್ಷನ್ ಆಗಿದೆ, ನಾನು ರೋಡ್ನ ರೆಡಿ ಮಾಡಿದೀನಿ ಅಂತ. ಇದೇ ಊರ್ ಮುಖಂಡರು ಹೇಳ್ತಾವ್ರೆ ಈ ಕೆಲ್ಸನೇ ಮಾಡಿಲ್ಲ, ಇಲ್ಲಿ ಎಲ್ ಮಾಡಿದ್ರೆ ತೋರ್ಸಿ.
ಮಾಡಿಲ್ಲ, ಇಲ್ಲ ಇಲ್ಲ, ಮಾಡೇ ಇಲ್ಲ. ಇದೊಂದೇ ಯಾವ ಗುಂಡಿನೂ ಮುಚ್ಚಿಲ್ಲ, ಏನೂ ಇಲ್ಲ. ಇದೊಂತ ಮಾತ್ರ ಒಂದು ಲೋಡು ಅದು ಜಲ್ಲಿ ತಂದು ಹ್ಞೂ ಎಲ್ಲೂ ಮಾಡೇ ಇಲ್ಲ.
ಒಂದಷ್ಟು ಜಲ್ಲಿ ತಂದು ಹಾಕ್ಬಿಟ್ಟವ್ರ ಅಷ್ಟೇನೆ, ಕೆಲ್ಸನೇ ನಡೆದಿಲ್ಲ ಅಂತ ಹೇಳ್ತಾವ್ರೆ. ಓಕೆ, ಏನ್ ಹೇಳ್ತೀರಾ ಅಧಿಕಾರಿಗಳಿಗಾಗ್ಲಿ ನಿಮ್ಮ ಸ್ಥಳೀಯ ರಾಜಕೀಯದವರಿಗಾಗ್ಲಿ ಏನ್ ಹೇಳ್ತೀರಾ ಇವ್ರ ಮೂಲಕ?
ಯಾರು ನಾವಾ?
ಹ್ಮ್
ಅದೇ ಹೇಳ್ತೀವಿ, ಈಗ ಯಾರು ಇದನ್ನ ರೋಡನ್ನು ಮಾಡ್ಲಿವಲ್ಲ, ಏನು ಮಾಡೋದು, ತಿರ್ಗಾಡಕ್ಕಾಯ್ತಲ್ವಲ್ಲ.
ಹ್ಮ್
ಈಗ ಲೀಡ್ರುಗಳಿಗೆಲ್ಲ ಹೇಳ್ತೀವಿ, ಅವರು ಈಗ ಆಗ ಅಂದ್ಕೊಂಡು ಅವ್ರು ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲಿ ಹಳ್ಳಿ ಜನ, ದನ ಕರ ಬದುಕು ಬಾಳು ಅನ್ನೋದೇ ನಮಗೆ ಬೇಕು.
ಹ್ಮ್
ಈಗ ನಮ್ಮಂಥವ್ರು ಹೋಗಿ ಹೇಳಿದ್ರೆ ಅವಾಗ ಏ ಹೋಗೇ ಅಂತಾರೆ, ನಮ್ಮ ಮಾತು ನಡೆಯಲ್ಲ.
ಇದ್ ಮಾಡ್ತೀರಾ? ಹ್ಮ್ ಹ್ಮ್ ಹ್ಮ್
ನೋಡಿ, ಹಿಂಗೆ ನಿಮ್ಮಂಥವ್ರು ಒಂದು ಕಣ್ಣಾದವರು ಅವ್ರ ಹತ್ರ ಹೋಗಿ ಮಾತಾಡಿದ್ರೆ ನಡೀತೇವೆ.
ಹ್ಮ್
ಈಗ ನಾವು ಹೇಳಿದ್ರೆ ನಮ್ಮ ಮಾತುಗಳವರು ಮಾತು ತಗೊಳ್ಳಲ್ಲ. ಅದರಿಂದ ನಾವು ಈ
ಈಗ ಎಲೆಕ್ಷನ್ ವಿಚಾರದಲ್ಲಿ ಅಂತ ಬಂದಾಗ ನಿಮ್ಮ ಮನೆ ಹತ್ರಕ್ಕೇನೆ ಬರ್ತಾರಲ್ಲ, ಅವಾಗ ಮಾತಾಗ್ತದ?
ಅವಾಗ ಹೇಳ್ತೀವಿ, ಅವಾಗ ಹೇಳಿದಾಗ ಹಾಗೆ ಹೀಗೆ ಈ ಥರ ಆಗ್ಬಿಟ್ರೆ ನಾವು ನಮ್ಮ ಪಕ್ಷ ಬಂದು ಇದು ಮಾಡ್ಬಿಟ್ರೆ ಏಕ ಮಾಡ್ಬಿಡ್ತೀವಿ ಅಂತ
ಹ್ಮ್ ಹ್ಮ್ ಅವಾಗ ಒಂದ್ ಆಶ್ವಾಸನೆ ಕೊಡ್ತಾರೆ,
ಹೇಳ್ಬಿಟ್ಟು ಆ ಓಟ್ ಹಾಕ್ಸ್ಕೊಂಡಿರ್ತಾರೆ.
ಮತ್ ಬರಲ್ಲ.
ಹ್ಞೂ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.